ದಿನಾಂಕ ಹನ್ನೊಂದು ಆಗಸ್ಟ್ ತಿಂಗಳ ಹಟ್ಟಿ ಬರ್ತ ಹಟ್ಟಿ ರೂಟಿಗೆ ನಿಂತಿರ್ತಕ್ಕಂಥ ಇದು ಕೆಟ್ಟು ನಿಂತಿರ್ತಕ್ಕಂಥ ಒಂದು ಮಲ್ಲಪ್ಪ ಶಾಪ್ ಹತ್ರ ನಿಂತಿರ್ತಕ್ಕಂಥ ಮೊದಲನೇ ಬಸ್ ಆದರೆ, ಈಗ ಅದೇ ರೂಟಲ್ಲಿ ಕೆಟ್ಟು ನಿರ್ತಕ್ಕ ಕೆಟ್ಟು ನಿಂತಿರ್ತಕ್ಕಂಥ ಇದು ಎರಡನೇ ಬಸ್ ಆಗಿದೆ. ಹಟ್ಟಿ ಬ ಹಟ್ಟಿ ಭಾಗಕ್ಕೆ ಬರ್ತಕ್ಕಂಥ ಗುಜರಿ ಬಸ್ಗಳಿವು. ಸರ್, ಏನಾಗಿದೆ ಅದು?
ಪಂಚರ್ ಆಗಿದೆ.
ಗಾಡಿದು ಏನು ಪ್ರಾಬ್ಲಮ್ಮು?
ಪಂಚರ್ ಆಗಿದೆ. ಪಂಚರ್ ಆಗೈತ್ರಿ.
ಪಂಚರ್ ಆಗಿದೆ. ಯಾವುದು? ಮುಂದೆಗಡೆ, ಹಿಂದ್ಗಡೆ, ಎಲ್ಲಿ? ಹಟ್ಟಿ ಗುಡ್ನಾಳ್ ಲಿಂಗಸುಗೂರು ಈ ಬಸ್ಸಿನ ಹ್ಯಾಂಡ್ ರೋಡ್ ಕಟ್ಟಾಗಿರುತ್ತದೆ. ಇದನ್ನು ಹಟ್ಟಿ ಬಸ್ಸಿಗೆ ಬರ್ತಕ್ಕಂಥ ಗುಜರಿ ಬಸ್ಗಳ ಬಗ್ಗೆ ಹಲವು ಸಾರಿ ಡಿಪೋ ಮ್ಯಾನೇಜರ್ಗೂ, ಡಿ ಟಿ ಅವರಿಗೂ ಮತ್ತು ಡಿವಿಷನಲ್ ಕಂಟ್ರೋಲರ್ಗೂ ಹಲವು ಸಾರಿ ಹಟ್ಟಿ ಬಸ್ ಹಟ್ಟಿ ಭಾಗಕ್ಕೆ ಗುಜರಿ ಬಸ್ಗಳನ್ನು ಬಿಡಬೇಡ ಬಿಡಬಾರ್ದು ಅನ್ನೋದು ಹಲವು ಸಾರಿ ಹೋರಾಟಗಳಾಗಿದ್ದಾವೆ. ಮನವರಿಕೆ ಮಾಡಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಆದರೂ ಸಹ ಹಟ್ಟಿ ಬ ಹಟ್ಟಿ ಭಾಗಕ್ಕೆ ಬರ್ತಕ್ಕಂಥ ಗುಜರಿ ಬಸ್ಗಳ ಹಾವಳಿ ತಪ್ಪುತ್ತಿಲ್ಲ. ದಿನಾಂಕ ಹನ್ನೊಂದು ಆಗಸ್ಟ್ ತಿಂಗಳ ಹಟ್ಟಿ ಬರ್ತ ಹಟ್ಟಿ ರೂಟಿಗೆ ನಿಂತಿರ್ತಕ್ಕಂಥ ಇದು ಕೆಟ್ಟು ನಿಂತಿರ್ತಕ್ಕಂಥ ಒಂದು ಮಲ್ಲಪ್ಪ ಶಾಪ್ ಹತ್ರ ನಿಂತಿರ್ತಕ್ಕಂಥ ಮೊದಲನೇ ಬಸ್ ಆದರೆ, ಈಗ ಅದೇ ರೂಟಲ್ಲಿ ಕೆಟ್ಟು ನಿರ್ತಕ್ಕ ಕೆಟ್ಟು ನಿಂತಿರ್ತಕ್ಕಂಥ ಇದು ಎರಡನೇ ಬಸ್ ಆಗಿದೆ. ಹಟ್ಟಿ ಬ ಹಟ್ಟಿ ಭಾಗಕ್ಕೆ ಬರ್ತಕ್ಕಂಥ ಗುಜರಿ ಬಸ್ಗಳಿವು. ಸರ್, ಏನಾಗಿದೆ ಅದು?
ಪಂಚರ್ ಆಗಿದೆ.
ಗಾಡಿದು ಏನು ಪ್ರಾಬ್ಲಮ್ಮು?
ಪಂಚರ್ ಆಗಿದೆ. ಪಂಚರ್ ಆಗೈತ್ರಿ.
ಪಂಚರ್ ಆಗಿದೆ. ಯಾವುದು? ಮುಂದೆಗಡೆ, ಹಿಂದ್ಗಡೆ, ಎಲ್ಲಿ? ಹಟ್ಟಿ ಗುಡ್ನಾಳ್ ಲಿಂಗಸುಗೂರು ಈ ಬಸ್ಸಿನ ಹ್ಯಾಂಡ್ ರೋಡ್ ಕಟ್ಟಾಗಿರುತ್ತದೆ. ಇದನ್ನು ಹಟ್ಟಿ ಬಸ್ಸಿಗೆ ಬರ್ತಕ್ಕಂಥ ಗುಜರಿ ಬಸ್ಗಳ ಬಗ್ಗೆ ಹಲವು ಸಾರಿ ಡಿಪೋ ಮ್ಯಾನೇಜರ್ಗೂ, ಡಿ ಟಿ ಅವರಿಗೂ ಮತ್ತು ಡಿವಿಷನಲ್ ಕಂಟ್ರೋಲರ್ಗೂ ಹಲವು ಸಾರಿ ಹಟ್ಟಿ ಬಸ್ ಹಟ್ಟಿ ಭಾಗಕ್ಕೆ ಗುಜರಿ ಬಸ್ಗಳನ್ನು ಬಿಡಬೇಡ ಬಿಡಬಾರ್ದು ಅನ್ನೋದು ಹಲವು ಸಾರಿ ಹೋರಾಟಗಳಾಗಿದ್ದಾವೆ. ಮನವರಿಕೆ ಮಾಡಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಆದರೂ ಸಹ ಹಟ್ಟಿ ಬ ಹಟ್ಟಿ ಭಾಗಕ್ಕೆ ಬರ್ತಕ್ಕಂಥ ಗುಜರಿ ಬಸ್ಗಳ ಹಾವಳಿ ತಪ್ಪುತ್ತಿಲ್ಲ.